ಕೊಲೆ ಆರೋಪಿಗಳನ್ನು ಪತ್ತೆ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಬೆಂಡಿಗೇರಿ ಪೊಲೀಸ್. ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿಯ ಮಂಟೂರ ರಸ್ತೆ ನಿವಾಸಿಯಾದ ಸ್ಯಾಮುಯಲ್ ಮಬ್ಬು ಎಂಬಾತನನ್ನು ಕೊಲೆ ಮಾಡಿ ಆರೋಪಿಗಳು ಪರಾರಿಯಾಗಿದ್ದು, ಈ ಕುರಿತು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಸದರಿ ಪ್ರಕರಣದ ಆರೋಪಿಯನ್ನು ಪತ್ತೆ ಮಾಡಲು ಹಿರಿಯ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಹುಬ್ಬಳ್ಳಿ ದಕ್ಷಿಣ ಉಪವಿಭಾಗದ ಎಸಿಪಿ ಶ್ರೀ ಉಮೇಶ್ ಚಿಕ್ಕಮಠರವರ ನೇತೃತ್ವದಲ್ಲಿ ಬೆಂಡಿಗೇರಿ ಪೊಲೀಸ್ ಠಾಣೆಯ police inspector Shri S R Nayak ಮತ್ತವರ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳನ್ನು ಒಳಗೊಂಡ ತಂಡವನ್ನು ರಚಿಸಲಾಗಿತ್ತು. ಸದರಿ ತಂಡವು ಪ್ರಕರಣದ ಆರೋಪಿಗಳ ಬಗ್ಗೆ ಮಾಹಿತಿ ಕಲೆ ಹಾಕಿ ಸುಲೇಮಾನ್ ಬಳ್ಳಾರಿ, ಟೈಟಾಸ್ ಬಾಬು ವೆನ್ನಮ್ಮ, ಮಹಮ್ಮದ್ ಶಾ ಫಿರೋಜಾಬಾದ, ಮೌಲಾಸಾಬ್ ರಮಜಾನವರ ಎಂಬ ನಾಲ್ವರು ಆರೋಪಿಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತಾರೆ. ಕೊಲೆಗೆ ಹಣಕಾಸಿನ ವ್ಯವಹಾರ ಮತ್ತು ಕೌಟುಂಬಿಕ ಕಲಹದ ವಿಷಯವಾಗಿ ಕೊಲೆ ನಡೆದಿರುವ ಬಗ್ಗೆ ವಿಚಾರಣೆ ವೇಳೆ ತಿಳಿದುಬಂದಿದ್ದು, ತನಿಖೆ ಮುಂದುವರಿಸಲಾಗಿದೆ. ಪ್ರಕರಣ ದಾಖಲಾದ ನಲವತ್ತೆಂಟು ಗಂಟೆಗಳ ಒಳಗೆ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಆಯುಕ್ತರು ಶ್ಲಾಘಿಸಿರುತ್ತಾರೆ.
ಹುಬ್ಬಳ್ಳಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಬೆಂಡಿಗೇರಿ ಪೊಲೀಸ್ ಸ್ಟೇ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಒಂದು ಕೊಲೆ ಪ್ರಕರಣ ಆಗಿತ್ತು. ಸ್ಯಾಮ್ಯುಯಲ್ ಅಂತ ಒಬ್ಬ ವ್ಯಕ್ತಿ, ಸುಮಾರು ಮೂವತ್ತಾರರಿಂದ ಮೂವತ್ತೆಂಟು ವರ್ಷ ವಯಸ್ಸಿನ ವ್ಯಕ್ತಿ. ಅವನು ಈ ಪಿಗ್ ಫಾರ್ಮಿಂಗ್, ಹಂದಿ ಸಾಕಾಣಿಕೆ ಮಾಡ್ತಾ ಇರ್ತಾನೆ ಮತ್ತು ಬೇರೆ ಬೇರೆ ವ್ಯವಹಾರ ಕೂಡ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿದು ಮನೆಯಿಂದ ಅವನ ಪರಿಚಯದವರು ಕರ್ಕೊಂಡೋಗಿ ನಂತರ ನೋಡಿದಾಗ ರಾತ್ರಿ ಆದರೂ ಬಂದಿಲ್ಲ ಅಂತ ವೆರಿಫೈ ಮಾಡಿದಾಗ ಅವನದು ಕೊಲೆಯಾಗಿರುವಂಥದ್ದು ಮೊನ್ನೆ ಬೆಳಗ್ಗೆ ಕಂಡು ಬಂತು. ಅದರ ಹಿನ್ನೆಲೆಯಲ್ಲಿ ನಮ್ಮ ಬೆಂಡಿಗೇರಿ ಪೊಲೀಸ್ ಠಾಣಾ inspector A C P south ಮತ್ತು ಅವರ ತಂಡ ಯಾರು ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ ಅಂತಂದು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಒಟ್ಟು ನಾಲ್ಕು ಜನ ಈ ಒಂದು ಕೃತ್ಯ ಮಾಡಿರುವಂಥದ್ದು ತಿಳಿದು ಬಂದಿದೆ. ಅವರ ಹೆಸರುಗಳು ಸುಲೈಮಾನ್, ಟೈಟಸ್ ಬಾಬು, ಮೊಹಮ್ಮದ್ ಶಾ ಮತ್ತು ಮೌಲಾ ಸಾಬ್ ಅಂತ ಈ ನಾಲ್ಕು ಜನ ಸೇರಿ ಈ ಒಂದು ಕೃತ್ಯ ಮಾಡಿರುವಂಥದ್ದು ಕಂಡು ಬಂದಿದೆ. ಇದರಲ್ಲಿ ಟೈಟಸ್ ಬಾಬು ಅಂತ ಏನಿದ್ದಾನೆ ಅವನು ಮೃತ ಸ್ಯಾಮ್ಯುಯಲ್ ಅವ್ ಅವನ ಅಕ್ಕನ ಗಂಡ. ಸೊ ಅಕ್ಕ ಅಕ್ಕನ ಗಂಡ ನಡುವೆ ಭಾಳಷ್ಟು ವ್ಯತ್ಯಾಸಗಳಿರುತ್ತೆ ಮತ್ತು ಈಕೆ ತಮ್ಮನ ಜೊತೆ ಸೇರಿಕೊಂಡು ಬೇರೆ ಬೇರೆ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದ್ದಾಳೆ ಮತ್ತು ಸ್ವಲ್ಪ ಆಕೆಯ ನಡವ ನಡತೆ ಬಗ್ಗೆಯೂ ಕೂಡ ಇವನಿಗೆ ಸದಾ ಸಂಶಯ ಇರುತ್ತೆ. ಆಕೆ ತಪ್ಪು ಮಾಡ್ತಿರೋದಕ್ಕೆ ತಮ್ಮ ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದಾನೆ ಅಂತಂದು ನಿರಂತರವಾಗಿ ಜಗಳ ಆಗ್ತಾ ಇರುತ್ತೆ. ಅದರ ಹಿನ್ನೆಲೆಯಲ್ಲಿ ಅವನಿಗೆ ಸಾಕಷ್ಟು ದ್ವೇಷ ಇರುತ್ತೆ ಹೆಂಡತಿ ಮೇಲೆ ಮತ್ತು ಹೆಂಡತಿ ತಮ್ಮನ ಮೇಲೆ. ಅದ್ರ ಜೊತೆಗೆ ಇನ್ನು ಮೂರು ಜನ ಆರೋಪಿಗಳೇನಿದ್ದಾರೆ, ಸುಲೇಮಾನ್ ಮತ್ತು ಮೊಹಮ್ಮದ್ ಶಾ, ಮೌಲಾ ಸಾಬ್, ಇವ್ರ ಹತ್ರ ಸುಮಾರು ಐದು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ ಈ ಥರ ಹಣ ಇಸ್ಕೊಂಡಿರ್ತಾನೆ ಮೃತ. ಬೇರೆ ಬೇರೆ ವಿಷಯದಲ್ಲಿ ನಿಮಗೆ ಬಿಸ್ನೆಸ್ ಹಾಕ್ಕೊಡ್ತೀನಿ, ನಿಮಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಏನೋ ಒಂದು ಸ್ವಲ್ಪ ತೋರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಟೈಮಲ್ಲಿ ಇಸ್ಕೊಂಡಿರ್ತಾನೆ. ಅದನ್ನು ಎಷ್ಟು ಸರಿ ಕೇಳಿದರೂ ಕೊಟ್ಟಿಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಒಂದು ವೈಯಕ್ತಿಕ ದ್ವೇಷ ಮತ್ತು ಹಣಕಾಸಿನ ವೈಷಮ್ಯ, ಈ ಎರಡು ವೈಷಮ್ಯಗಳ ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಅದರಲ್ಲೊಬ್ಬ ಆರೋಪಿ ಏನಿದ್ದಾನೆ ಸುಲೇಮಾನ್ ಅನ್ನುವಂಥವನು ಮೃತನ್ನ ಬಂದು ಮನೆಯಿಂದನೇ ಕರ್ಕೊಂಡೋಗಿರುವಂಥದ್ದು. ನಂತರ ಅವ್ರದ್ದು ಪಿಗ್ ಫಾರ್ಮ್ ಏನಿದೆ, ಆ ಪಿಗ್ ಫಾರ್ಮ್ಗೆ ಹೋಗೋ ದಾರಿಯಲ್ಲಿ ಅಡ್ಡ ಹಾಕ್ಬಿಟ್ಟು ಪ್ರಾರಂಭದಲ್ಲಿ ಆ ದಾರಿ ಸ್ವಲ್ಪ ಇವಿದಾವೆ, ಗಡ್ಡ ಪಾಟ್ಹೋಲ್ಸ್ ಟೈಪ್ ಇದ್ದಾವೆ, ತಗ್ಗು ಗುಂಡಿಗಳಿದ್ದಾವೆ. ಅಲ್ಲಿ ಗಾಡಿ ಸ್ಲೋ ಆದಾಗ ಏಕಾಏಕಿ ಹಲ್ಲೆ ಮಾಡಿಬಿಟ್ಟು ಅವನ್ನ ಒಡೆದು ಸಾಯಿಸಿರುವಂಥದ್ದು. ಮಾರಕಾಸ್ತ್ರಗಳನ್ನ ಮತ್ತು ಬೆಂಡ್ ಕಬ್ಬಿಣದ ರಾಡ್ಗಳನ್ನ ಕೂಡ ಯೂಸ್ ಮಾಡಿರುವಂಥದ್ದು ತಿಳಿದು ಬಂದಿದೆ. ಸೊ ಈ ಪ್ರಕರಣದಲ್ಲಿ ಒಟ್ಟು ನಾಲ್ಕು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇವರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲ ನೀಡಿರುವಂಥವ್ರು ಇನ್ಯಾರಾದರೂ ಇದ್ದರೆ ಅದನ್ನು ವಿಚಾರಣೆ ಮಾಡಲಿಕ್ಕೆ ಈಗ ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಮತ್ತು ಪೊಲೀಸ್ ಕಸ್ಟಡಿ ತಗೊಳ್ಳಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ.
ಸರ್, ಈ ಕೇಸ್ನಾಗ ಇನ್ನೂ ಒಂದಿಷ್ಟು ಮಂದಿ ಏನೋ ಇನ್ವಾಲ್ವ್ ಇದ್ರಂತೆ ಆ ಟೈಮ್ದಲ್ಲಿ ಹೊಡೆಯುವಲ್ಲಿ, ಅದೇನಾದರೂ?
ಹ್ಞೂ ಇವಾಗ ಸದ್ಯಕ್ಕೆ ನಮಗೆ ತಿಳಿದು ಬಂದಿರೋದ್ರಲ್ಲಿ ಈ ನಾಲ್ಕು ಜನ ನೇರ ನೇರ ಇನ್ವಾಲ್ವ್ ಆಗಿದ್ದಂಥವ್ರು, ಅಂದರೆ ಗಾಡೀಲಿ ಕರ್ಕೊಂಡು ಹೋದಂಥವ್ರು ಮತ್ತು ಸ್ಪಾಟಲ್ಲಿ ಇದ್ದಂಥವ್ರು. ಸೊ ಇದಕ್ಕೆ ಪರೋಕ್ಷವಾಗಿ ಯಾರ್ದಾದ್ರೂ ಬೆಂಬಲ ಇತ್ತಾ ಅಥವಾ ಈ ಕೃತ್ಯ ಮಾಡಿದಂಥ ಸಂದರ್ಭದಲ್ಲಿ ಇನ್ಯಾರಾದರೂ ಸಹಕರಿಸಿದ್ರ, ಯಾವುದೇ ರೀತಿಲಿರ್ಬೋದು. ಅದು ಗಾಡಿ ಕೊಟ್ಟಿರೋದಿರ್ಬೋದು, ಹಣ ಕೊಟ್ಟಿರೋದಿರ್ಬೋದು, ಅಥವಾ ನೀನು ಮಾಡ್ಬಾ ನಾಳೆ ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋದಿರ್ಬೋದು. ಅದೇನೇ ಇದ್ರೂ ನಂತರದಲ್ಲಿ ಅವ್ರನ್ನೂ ಕೂಡ ವಶಕ್ಕೆ ತೊಗೊಂಡು ವಿಚಾರಣೆ ಮಾಡ್ತೀವಿ. ಮತ್ತು ಈ ನಾಲ್ಕು ಜನರದ್ದು ಇನ್ನೂ ಹೆಚ್ಚಿನ ವಿಚಾರಣೆ ಅಗತ್ಯತೆ ಇದೆ. ಹಾಗಾಗಿ ಈಗ ನಮ್ಮ ಕಸ್ಟಡಿಗೆ ಬಂದು ಒಂದಷ್ಟು ಸಮಯ ಆದ ತಕ್ಷಣ ನಾವು ಹಾಜರು ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಆಗುತ್ತೆ. ಹಾಗಾಗಿ ಪ್ರೊಡ್ಯೂಸ್ ಮಾಡಿಬಿಟ್ಟು ಪೊಲೀಸ್ ಕಸ್ಟಡಿ ತೊಗೊಳ್ಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ.
ಸರ್, ಬಾಬು ಅವ್ರು ಏನಾದರೂ ಹಣಕಾಸು ಇದು ಸುಲೇಮಾನ್ ಮರ್ಡರ್ ಮಾಡಿದರೆ ಏನಾರು ದುಡ್ಡು ವ್ಯವಹಾರ ಆಗಿತ್ತಾ ಕೊಡ್ತೀನಂತ ಹೇಳಿ?
ಇವಾಗ ಇದರಲ್ಲಿ ಏನಿದ್ದಾರೆ, ಮೂರು ಜನ ಅದರ್ ಅಕ್ಯೂಸ್ಡ್ ಏನಿದ್ದಾರೆ, ಸುಲೇಮಾನ್ ಮತ್ತು ಮೊಹಮ್ಮದ್ ಶಾ, ಮೌಲಾ ಸಾಬ್, ಇವರಿಗೆ ಖುದ್ದು ಅವನು ಕೊಡಬೇಕಾಗಿರುತ್ತೆ ಹಣ. ಸೊ ಹಂಗಾಗಿ ಬೆದರಿಸ್ಲಿಕ್ಕೆ ಇವ್ರು ಹೇಳೋವಂಥದ್ದು ನಾವು ಸ್ವಲ್ಪ ಬೆದರಿಸ್ಲಿಕ್ಕೆ ಹೊಡಿಲಿಕ್ಕೆ ಅಂತ ಡಿಸೈಡ್ ಮಾಡಿದ್ವಿ, ನಮ್ಮದು ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಆ ಸಂದರ್ಭದಲ್ಲಿ ಅದು ಸ್ವಲ್ಪ ಕೈ ಮೀರಿ ಹೋಗ್ಬಿಟ್ಟು ಕೊಲೆ ಆಯಿತು ಅನ್ನೋ ರೀತಿ ಹೇಳ್ತಾರೆ. ಬಟ್ ಅದು ಸತ್ಯ ಇರಲಿಕ್ಕಿಲ್ಲ.
ಸರ್, ಉದ್ಯಮಿ ಮನೆ ದರೋಡೆ ಸಂಬಂಧಪಟ್ಟ ಅರೆಸ್ಟ್ ಯಾರನ್ನ ಮಾಡಿದ್ದೀರಾ ಅಂತ?
ಯಾವುದು
ಶಾ ಅವ್ರದ್ದು, ಮಹೇಂದ್ರ ಶಾ ಅವ್ರ ಮನೆ ದರೋಡೆ.
ಅದು? ಒಬ್ಬ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದೀವಿ.
ಅದೇ
ಅವನು ಬೆಂಗಳೂರಲ್ಲಿ ಈ ಲೇಬರ್ ಕಾಂಟ್ರಾಕ್ಟರ್ ರೀತಿಯಲ್ಲಿ ಸಹಕರಿಸ್ತಾ ಇದ್ದಂಥವನು ಅನ್ನೋಂಥದ್ದು ತಿಳಿದು ಬಂದಿದೆ.
ಶೆಲ್ಟ್ರಿಂಗ್ ಕೊಟ್ಟಿದ್ದ.
ಹೆಸರು ಎಲ್ಲಿ ಅವ ಸರ್?
ಹೆಸರು ಹೇಳ್ತೀರಾ, ಅದು ಸಪ್ರೇಟ್ ಹೇಳ್ತೀನಿ.
ಸರ್, ಈಗ ಸ್ಯಾಮ್ಯುಯಲ್ ಇಲ್ಲೇ ಇರ್ತಿದ್ರು ಸರ್ ಅವ್ರು.
ಹ್ಞೂ ಅದು ಇವರಿಗೆ ಎ ಸಿ ಪಿ ನಾರ್ತ್ ಅಥವಾ ಅಶೋಕ್ ನಗರ ಇನ್ಸ್ಪೆಕ್ಟರ್ ಅವರಿಗೆ ಅದೊಂದು ಒಬ್ಬಂದು ಅರೆಸ್ಟ್ ಮಾಡಿದರು, ಅದು ಡೀಟೇಲ್ಸ್ ಕೂಡ ಕೇಳಿ.
ನಾರ್ತ್.
ಫೋಟೋ ಮತ್ತು ಸರ್ ಹೆಸರು.
ಹಾಂ, ಕೊಡ್ತೇನೆ.
ಹಾಗೆ ಇವತ್ತು ಹೊಸ ವರ್ಷದ ಆಚರಣೆ ಹಿನ್ನೆಲೆಯಲ್ಲಿ ಮಾದಕ ವಸ್ತುಗಳ ವಿರುದ್ಧ ನಮ್ಮದೇನು ಅಭಿಯಾನ ಇತ್ತು ಅದನ್ನು ಮುಂದುವರಿಸಿ ಇವತ್ತು ಸುಮಾರು ಆರುನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಅವಳಿ ನಗರದಲ್ಲಿದ್ದಂತಹ ಕನ್ಸ್ಯೂಮರ್ಸ್ ಏನಿದ್ದಾರೆ ಅವ್ರನ್ನ ತೊಗೊಂಬಂದು ಅವ್ರಿಗೆ ಯಾವುದೇ ಕಾರಣಕ್ಕೂ ಈ ಥರ ಚಟುವಟಿಕೆಗಳು ತೊಡಕಬಾರ್ದು ಅಂತಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಇದರಲ್ಲಿ ರ್ಯಾಂಡಮ್ ಆಗಿ ಯಾರ್ದಿನ್ನೂ ಸ್ವಲ್ಪ ಶಂಕಿತರಿದ್ದಾರೆ, ಅಂದರೆ ಯಾರ ಮೇಲೆ ಇನ್ನೂ ಡ್ರಗ್ ಕನ್ಸಂಪ್ಷನ್ ಮಾಡ್ತಿರ್ಬೋದು ಅಂತ ಅನುಮಾನ ಇದೆ, ಅಂಥವ್ರನ್ನ ಮತ್ತೆ ಮರುಪರೀಕ್ಷೆಗೆ ಒಳಪಡಿಸಲಿಕ್ಕೆ ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ. ಒಟ್ಟು ಸುಮಾರು ಎಂಟುನೂರ ಎರಡು ಜನರನ್ನು ನಾವು ಐಡೆಂಟಿಫೈ ಮಾಡಿದ್ವಿ ಮಾದಕ ವಸ್ತುಗಳನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಕೆಲವು ಸೇಮ್ ಅಫೆಂಡರ್ಸು ಬೇರೆ ಬೇರೆ ಸ್ಟೇಷನಲ್ಲಿ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಅರೆಸ್ಟ್ ಆಗಿರೋಂಥ ಸಾಧ್ಯತೆಯೂ ಇರುತ್ತೆ, ಕೇಸ್ ಆಗಿರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಟ್ಟು ಆರುನೂರ ಇಪ್ಪತ್ತರಷ್ಟು ಜನ ಇವತ್ತು ಬಂದಿದ್ದಾರೆ. ಇವ್ರಿಗೆಲ್ಲ ಇವ್ರದ್ದು ಮತ್ತೆ ಮೊಬೈಲನ್ನು ವಶಪಡಿಸ್ಕೊಂಡು ಮೊಬೈಲಲ್ಲಿ ಏನಾದರೂ ಮತ್ತೆ ಹೆಚ್ಚುವರಿ ಇನ್ಫಾರ್ಮೇಷನ್ ಸಿಗುತ್ತಾ, ಇವ್ರದ್ದು ಯಾರಾದರೂ ಪ್ರೊಕ್ಯೂರ್ಮೆಂಟ್ ಮಾಡ್ತಾ ಇದ್ದಾರಾ ಅಥವಾ ಇವ್ರ ಜೊತೆಗೆ ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅನ್ನೋಂಥದ್ದೆಲ್ಲ ಮಾಹಿತಿನ ಅನಾಲಿಸಿಸ್ ಮಾಡಲಿಕ್ಕೆ ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ.
ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಎರಡು ಮೂರು ತಿಂಗಳಿಂದ ರೌಡಿ ಶೀಟರ್ಗಳು ಬಾಲ ಬಿಚ್ಚಿದ್ದಿಲ್ಲ. ಈಗ ಮತ್ತೆ ಸಡನ್ಲಿ ಆಗಿ ಮತ್ತೆ ಎಲ್ಲೆಲ್ಲೋ ಸದ್ದು ಮಾಡ್ತಾ ಇದ್ದಾರೆ, ಚಾಕು ಇರ್ತಾ ಅವು.
ಈಗ ಎರಡು ಮೂರು ಘಟನೆಗಳು ನಡೆದಿರುವಂಥದ್ದು ನೋಡಿದ್ದೀವಿ. ಈಗ ಇದೊಂದು ಬೆಂಡಿಗೇರಿಯಲ್ಲಾದಂಥ ಕೊಲೆ ಪ್ರಕರಣ ಇರ್ಬೋದು, ಅಥವಾ ಇನ್ನೊಂದು ಎರಡು ಮೂರು ಜನ ಜಾಗಗಳಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿರುವಂಥದ್ದು. ಅದು ಕೇಶವಾಪುರ, ವಿದ್ಯಾನಗರ ಮತ್ತು ಓಲ್ಡ್ ಹುಬ್ಳಿ ಒಂದು ಮೂರ್ನಾಲ್ಕು ಸ್ಟೇಷನಲ್ಲಿ ಈ ಥರ ಘಟನೆಗಳಾಗಿದೆ. ಆ ಘಟನೆಗಳದ್ದು ನಾವು ಅನಾಲಿಸಿಸ್ ಮಾಡಿದಂಥ ಸಂದರ್ಭದಲ್ಲಿ ರೌಡಿ ಶೀಟರ್ಸ್ ಅನ್ನೋದಕ್ಕಿಂತ ಅವರವರ ವೈಯಕ್ತಿಕ ವ್ಯತ್ಯಾಸಗಳ ನಡುವೆ ಎದುರಂಬದ್ರ ಆದಾಗ ಆಗಿರುವಂಥ ಘಟನೆಗಳಾಗಿದೆ. So whatever it is, public place ಏನಿದೆ ಅದನ್ನು ಸೇಫಾಗಿ free from any kind of nuisance ಇಟ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇನ್ನೂ ಮುಂದುವರೆದ ಪ್ರಯತ್ನಗಳು ಮಾಡಲಾಗುತ್ತೆ.
ಸರ್, ಇಷ್ಟೆಲ್ಲ ಪರೇಡ್ ಮಾಡಿದ್ರು ಮತ್ತು ಅಫೆನ್ಸ್ ಮಾಡ್ತಾನೆ ಇದ್ದಾರಲ್ಲ, ಅಂಥವ್ರನ್ನ ಏನಾದರೂ ಗರಿ ಗಡಿಪಾರು ಮಾಡುವಂಥ ಪ್ಲ್ಯಾನ್ಸ್ ಏನಾದರೂ ಇದೆಯಾ?
ಸರ್, ಆ್ಯಕ್ಚುಲಿ ಈ ವರ್ಷಾಂತ್ಯದಲ್ಲೇ ನಾವು ಸಾಕಷ್ಟು ಜನ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.